ನಮಸ್ಕಾರ, welcome back to the channel. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು 3 ದಿವಸ ರೆಕಾರ್ಡ್ ಮಾಡಿದಂಥ ಚಿಕ್ಕ ಚಿಕ್ಕ ಕ್ಲಿಪ್ಸ್ಗಳು ಹಾಗೆ ರೆಸಿಪಿಗಳು ಎಲ್ಲವನ್ನ ಸೇರಿಸ್ಬಿಟ್ಟು ಹಾಕ್ತಾ ಇದ್ದೀನಿ. ಶುಕ್ರವಾರದಿಂದ ಭಾನುವಾರದವರೆಗೆ ಮಾಡಿದಂಥ ಚಿಕ್ಕ ಚಿಕ್ಕ ಕ್ಲಿಪ್ಸನ್ನು ಆ್ಯಡ್ ಮಾಡಿದ್ದೀನಿ. ಇದರಲ್ಲಿ ನಿಮಗೆ ಸುಮಾರಷ್ಟು ರೆಸಿಪಿಗಳು ಸಿಗತ್ತೆ, ಹಾಗೆ ಒಂದು DIY project ಕೂಡ ಇದೆ. ಹಾಗಾಗಿ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ದಯವಿಟ್ಟು ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈಗ ನಾನು ಇತ್ತೀಚೆಗೆ ನಾನು ಬೆಂಡೆಕಾಯಿ ಕಾಯಿ ರಸವನ್ನು ಮಾಡಿದೆ, ಅದರ ರೆಸಿಪಿಯನ್ನು ಕೂಡ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಒಂದು ಪಾತ್ರೆಗೆ ಒಂದು ಸ್ವಲ್ಪ ಹುಣಸೆ ರಸ, ಹಾಗೆ ಒಂಚೂರು ಬೆಲ್ಲ ಮತ್ತೆ ಚಿಟಿಕೆ ಅರಿಶಿನ ಇದಿಷ್ಟನ್ನು ಹಾಕಿ ನಂತರ ಹೆಚ್ಚಿರುವಂಥ ಬೆಂಡೆಕಾಯಿಯನ್ನು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಬೆಂಡೆಕಾಯಿ ಬೇಯೋ ಅಷ್ಟರಲ್ಲಿ ಇದಕ್ಕೆ ಬೇಕಾಗಿರುವಂಥ ಮಸಾಲೆಯನ್ನು ಹುರ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಒಂಚೂರು ಜೀರಿಗೆ, ಒಂದಷ್ಟು ಧನಿಯಾ ಕಾಳು, ಹಾಗೆ ಒಂದು 4 ಕಾಳಾಗುವಷ್ಟು ಮೆಂತ್ಯ, ಇದಿಷ್ಟನ್ನ ಗಮ್ಮಂತ ಪರಿಮಳ ಬರೋ ತನಕ ಒಂದೊಂದಾಗಿನೇ ಈ ರೀತಿ ಹಂತ ಹಂತವಾಗಿ ಹುರ್ಕೊಳ್ತಾ ಬರಬೇಕು. ತುಂಬಾನೇ ಟೇಸ್ಟಿಯಾಗಿ ಇರುತ್ತೆ. ಮತ್ತೆ ಬೆಂಡೆಕಾಯಿ ಇದ್ದಾಗ ಮಸ್ಟ್ ಟ್ರೈ ಅಂತಾನೆ ಹೇಳ್ಬೋದು. ಕೊನೆಯಲ್ಲಿ ಇದಕ್ಕೆ ಒಂದು 4 ಕೆಂಪು ಮೆಣಸಿನ್ಕಾಯಿ ಹಾಗೆ ಒಂದು ಸ್ವಲ್ಪ ತೆಂಗಿನ ತುರಿಯನ್ನು ಹಾಕೊಂಡ್ಬಿಟ್ರೆ ಎಲ್ಲವನ್ನ ಚೆನ್ನಾಗಿ ಗಮ್ಮಂತ ಪರಿಮಳ ಬರೋ ತನಕ ಹುರ್ಕೊಂಡು ಅದನ್ನು ತಣಿಯೋದಕ್ಕೆ ಬಿಡ್ತೀನಿ. ತಣ್ದಿದ್ದಾದ ನಂತರ ಇದನ್ನ ಒಂದು ಮಿಕ್ಸರ್ ಜಾರ್ಗೆ ಹಾಕೊಂಡು ಇದನ್ನ ರುಬ್ಕೊಂಡೆ. ಈಗ ನೋಡಿ, ಇಲ್ಲಿ ಬೆಂಡೆಕಾಯಿ ಕೂಡ ಚೆನ್ನಾಗಿ ಬೆಂದಿದೆ. ಈ ಬೆಂದಂಥ ಬೆಂಡೆಕಾಯಿಗೆ ನಾನು ರುಬ್ಕೊಂಡಲ್ಲ ಆ ಒಂದು ಮಸಾಲೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಒಂಚೂರು ಉಪ್ಪು ಮತ್ತೆ ಮೇಲಿನಿಂದ ಒಂಚೂರು ನೀರು ಬೇಕು ಅಂತ ಸೇರಿಸ್ಕೊಂಡೆ. ಎಲ್ಲವನ್ನ ಕ್ಲೀನಾಗಿ ಮಿಕ್ಸ್ ಮಾಡಿ ಇದನ್ನು ಕುದಿಯೋದಕ್ಕೆ ಬಿಡ್ತಾ ಇದ್ದೀನಿ. ಇದಕ್ಕೆ ಫೈನಲ್ ಆಗಿ ಒಂದು ಒಳ್ಳೆ ಹಿಂಗಿನ ಒಗ್ಗರಣೆಯನ್ನು ಕೊಡಬೇಕು. ಅದಕ್ಕೋಸ್ಕರ ನಾನಿಲ್ಲಿ 2 ಸ್ಪೂನು ಕೊಬ್ಬರಿ ಎಣ್ಣೆ, ಹಾಗೆ ಒಂಚೂರು ಸಾಸಿವೆ, ಹಾಗೆ ಒಂದು ಸ್ವಲ್ಪ ಕುಟ್ಟಿದ ಹಿಂಗಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಈಗ ಇದನ್ನ ಒಗ್ಗರಣೆಯನ್ನು ಕೊಟ್ಬಿಟ್ರೆ ರುಚಿ ರುಚಿಯಾದ ಈ ಒಂದು ಬೆಂಡೆಕಾಯಿ ಕಾಯಿ ರಸ ರೆಡಿನೇ ಆಗಿಬಿಡತ್ತೆ. ಹಾಗೆ ಇದ್ರ ಜೊತೆಗೆ ನಾನು ತೊಂಡೆಕಾಯಿ ಕೂಡ ಇತ್ತು, ಹಾಗಾಗಿ ಅದು ಹಣ್ಣಾಗ್ಬಿಡತ್ತಲ್ವ ತುಂಬ ದಿವಸ ಇಟ್ಟರೆ, ಹಾಗಾಗಿ ಅದರದ್ದು ಕೂಡ ಪಲ್ಯವನ್ನು ಮಾಡ್ಕೊಳ್ಳೋಣ ಅಂತ ಹೇಳಿ ತಗೊಂಡಿದ್ದೀನಿ. ಇದು ನಾರ್ಮಲ್ ಮಾಡುವಂಥ ಪಲ್ಯ ಅಲ್ಲ, ಇದನ್ನು ನಮ್ಮ ಕಡೆ ಇಡಿಗಾಯಿ ಮತ್ತು ಕಾಳು ಹುಡಿ ಪಲ್ಯ ಅಂತ ಹೇಳ್ತೀವಿ. ಅದಕ್ಕೋಸ್ಕರ ಏನು ಮಾಡಬೇಕು ಅಂದರೆ ಬೆಂಡೆಕಾಯಿಯ ಎರಡೂ ಸೈಡು ತೊಟ್ಟನ್ನು ಈ ರೀತಿಯಾಗಿ ತೆಕ್ಕೊಂಡ್ಬಿಡ್ಬೇಕು. ಫಸ್ಟಿಗೆ ನಾನು ಇದನ್ನು ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ. ಅದಾದಮೇಲೆ ಇದನ್ನು ಈ ರೀತಿಯಾಗಿ ಎರಡು ಸೈಡು ಸ್ಲಿಟ್ ಮಾಡಬೇಕು. ಸ್ಲಿಟ್ ಮಾಡಬೇಕು ಅಂತಂದರೆ ನಾವು ಎಣ್ಗಾಯಿ, ಬದನೆಕಾಯಿ ಎಣ್ಗಾಯಿ ಎಲ್ಲ ಮಾಡ್ತೀವಲ್ವ, ಅದೇ ಪ್ರಾಸೆಸ್ಸು. ಸೊ ಈ ರೀತಿ ಮಾಡಿಕೊಂಡು ಎಲ್ಲ ಬೆಂಡೆಕಾಯಿಯನ್ನು ನಾನು ಈ ಥರ ಸೆಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ.
ತುಂಬಾನೇ ಟೇಸ್ಟಿಯಾಗಿರುತ್ತೆ. ಮತ್ತು ನಮ್ಮ ಕಡೆ ಇದು ಸಾಮಾನ್ಯವಾಗಿ ಮದುವೆ ಮನೆಗಳಲ್ಲಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಮಾತ್ರ ಎಳೆ ಎಳೆ ತೊಂಡೆಕಾಯಿ ಅದ್ರಂತೂ ಸೂಪರ್ ಆಗಿರುತ್ತೆ ನೋಡಿ. ಈಗ ಎಲ್ಲ ತೊಂಡೆಕಾಯಿಗಳನ್ನು ಈ ಥರ ಹೆಚ್ಕೊಂಡಲ್ಲ, ಈಗ ಎಲ್ಲವನ್ನ ಒಂದು ಕುಕ್ಕರ್ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಬೇಯೋ ಅಷ್ಟು ನೀರು ಮತ್ತು ಒಂಚೂರು ಉಪ್ಪನ್ನು ಹಾಕಿ ನಾನು ಕುಕ್ಕರ್ನಲ್ಲಿ ಇದನ್ನು ಒಂದು ವಿಸಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಒಂದು ವಿಸಲ್ಗಿಂತ ಜಾಸ್ತಿ ಕೂಗಿಸ್ಕೊಳ್ಬೇಡಿ, ಯಾಕಂದರೆ ತುಂಬ ಪಿಚಿ ಪಿಚಿ ಮೆತ್ತಗಾಗ್ಬಿಟ್ರೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ಈ ರೀತಿಯಾಗಿ ನಾನು ಕುಕ್ಕರ್ನಲ್ಲಿ ಕೂಗಿಸ್ಕೊಳ್ತೀನಿ. ಬೇಕಿದ್ರೆ ಹೊರಗಡೆನೂ ಮಾಡ್ಕೊಳ್ಬೋದು, ಸ್ವಲ್ಪ ಟೈಮ್ ಜಾಸ್ತಿ ತಗೊಳುತ್ತೆ. ಹಾಗೆ ಇತ್ತೀಚೆಗೆ ನನ್ನ ಹಸ್ಬೆಂಡು ಕಾಂತಿ ಸ್ವೀಟ್ಸಿಂದ ಈ ಥರ ಸ್ವೀಟ್ ಬಾಕ್ಸ್ ತೊಗೊಂಡು ಬಂದಿದ್ದಾರೆ. ನಾನಂತೂ ಒಂದು ದಿನದಲ್ಲಿ ಒಂದು 2-3 ಸ್ವೀಟ್ನೆಲ್ಲ ತಿಂತಾ ಇದ್ದೀನಿ. ಸೊ ಅಂದರೆ ಅದು ಅಷ್ಟು ಟೆಂಪ್ಟಿಂಗ್ ಆಗಿ ಇರುತ್ತಲ್ವ, ಆದಷ್ಟು ಸ್ವೀಟ್ಸ್ ತಿನ್ನಬಾರ್ದು, ಸಕ್ಕರೆ ಕಂಟ್ರೋಲ್ ಮಾಡಬೇಕು ಅಂದರೂ ಕೂಡ ಈ ಥರ ಸ್ವೀಟ್ಸ್ ಇದ್ದಾಗ ಮನಸ್ಸೇ ಕೇಳಲ್ಲ ನೋಡಿ. ಹಾಗೆ ಈಗ ಇದಕ್ಕೆ ಬೇಕಾಗಿರುವಂಥ ಮಸಾಲೆಗಳನ್ನೆಲ್ಲ ಹುರ್ಕೊಳ್ಳೋಣ ಅಂತ ಬಂದೆ. ಒಂದು ಪ್ಯಾನ್ಗೆ ಒಂದು ಸ್ವಲ್ಪ ಕಡಲೆಬೇಳೆ, ಹಾಗೆ ಉದ್ದಿನಬೇಳೆ, ಮತ್ತು ಒಂದು ಸ್ವಲ್ಪ ಜೀರಿಗೆ, ಹಾಗೆ ಒಂದು ಸ್ವಲ್ಪ ಧನಿಯಾ ಕಾಳು, ಇದಿಷ್ಟನ್ನು ಹಾಕ್ಕೊಳ್ಬೇಕಾಗತ್ತೆ. ಎಲ್ಲವನ್ನ ಹಾಕ್ಕೊಂಡು ಹಂತ ಹಂತವಾಗಿ ನಿಧಾನಕ್ಕೆ ಅದು ಗಮ್ಮಂತ ಪರಿಮಳ ಬರೋ ತನಕ ಹುರ್ಕೊಂಡು ತಣದ ನಂತರ ಈ ರೀತಿ ಮಿಕ್ಸರ್ ಜಾರ್ನಾಗೆ ಹಾಕ್ಕೊಂಡು ಅದನ್ನು ತರ್ತರಿಯಾಗಿ ರುಬ್ಬಿ ಸೈಡಲ್ಲಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ತೊಂಡೆಕಾಯಿ ಕೂಡ ನೋಡಿ ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ತೆಕ್ಕೊಂಡ್ಬಿಡ್ಬೇಕು. ನೀರನ್ನು ಹಾಗೆ ಇಟ್ಕೊಳ್ಳಿ, ನೀರು ಬೇಕಾಗೋದಿಲ್ಲ ಈ ಪಲ್ಯಕ್ಕೆ. ಹಾಗೆ ಒಂದು ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆ, ಹಾಗೆ ಸಾಸಿವೆ, ಉದ್ದಿನಬೇಳೆ ಮತ್ತು ಒಂದು ಸ್ವಲ್ಪ ಖಾರದ ಪುಡಿ ಇದಿಷ್ಟನ್ನು ಹಾಕ್ಕೊಂಡೆ. ಈಗ ಇದಕ್ಕೆ ಬೆಂದಂಥ ತೊಂಡೆಕಾಯಿಯನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪು ಬೇಕಾದರೆ ಟೇಸ್ಟ್ ನೋಡಿಬಿಟ್ಟು ಹಾಕೊಳ್ಬೋದು, ಯಾಕಂದರೆ ನಾನು ಬೇಯೋದಕ್ಕೆ ಈಗಾಗಲೇ ಉಪ್ಪನ್ನು ಸೇರಿಸ್ಕೊಂಡಿರೋದ್ರಿಂದ ಮತ್ತೆ ಮೇಲಿನಿಂದ ಉಪ್ಪನ್ನು ಸೇರಿಸ್ಕೊಂಡಿಲ್ಲ. ಈಗ ಫ್ಲೇಮನ್ನು ಕಂಪ್ಲೀಟ್ ಲೋ ಮಾಡಿಬಿಟ್ಟು ನಾನು ಮಾಡ್ಕೊಂಡಲ್ಲ ಆ ಪೌಡರು, ಅದನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಪೌಡರು ಒಂಚೂರು ಬೆರೀಲಿ, ಅಂದರೆ ಮಿಕ್ಸ್ ಆಗಲಿ ಅಂತ ಹೇಳಿ ಒಂದು ಸ್ವಲ್ಪ ಹುಣಸೆ ರಸವನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಎಲ್ಲವನ್ನ ಸೇರಿಸ್ಕೊಂಡಿದ್ದಾದಮೇಲೆ ಪೌಡರ್ ಕೂಡ ಚೆನ್ನಾಗಿ ಹತ್ಕೊಂಡಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಸೂಪರ್ ಆದ ಟೇಸ್ಟಿಯಾದ ಈ ಒಂದು ತೊಂಡೆಕಾಯಿ ಇಡಿಗಾಯಿ ಪಲ್ಯ ಅಥವಾ ತೊಂಡೆಕಾಯಿ ಕಾಳು ಹುಳಿ ಪಲ್ಯ ರೆಡಿನೇ ಆಗಿಬಿಡತ್ತೆ. ಈಗ ನಾನು ಮಾಡಿದಂತೂ ಆಯಿತು, ಇದ್ರ ಟೇಸ್ಟ್ ನೋಡಬೇಕಲ್ವ ಹೇಗೆ ಬಂದಿದೆ ಅಂಥೇಳಿ. ನನಗಂತೂ ಈ ಒಂದು ಪಲ್ಯ ಸಿಕ್ಕಾಪಟ್ಟೆ ಇಷ್ಟ. ಚಪಾತಿ, ರೊಟ್ಟಿ ಅಥವಾ ಅನ್ನ ಜೊತೆ ಸೈಡ್ಸ್ ಆಗಿ ಕೂಡ ಸಖತ್ತಾಗಿರುತ್ತೆ ಮಾತ್ರ. ಕಂಪ್ಲೀಟಾಗಿ ಟೇಸ್ಟಿಯಾದ ಅಥೆಂಟಿಕ್ ಫುಡ್ ಅಂತಲೇ ಹೇಳ್ಬೋದು. ಖಂಡಿತ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಈ ಒಂದು ರುಚಿ ರುಚಿಯಾದ ತೊಂಡೆಕಾಯಿ ಇಡಿಗಾಯಿ ಪಲ್ಯ ಮತ್ತು ಬೆಂಡೆಕಾಯಿ ಕಾಯಿ ರಸ ಹಾಕ್ಕೊಂಡು ನಾನು ಇವಾಗ ಊಟ ಮಾಡಿ ಮಗಳನ್ನು ಕರ್ಕೊಂಡು ಬರೋಕ್ಕೆ ಹೊರಟಿದ್ದೀನಿ. ಮಗಳನ್ನು ಕರ್ಕೊಂಡು ಬಂದಿದ್ದಾದಮೇಲೆ ಇವತ್ತು ಒಂದು DIY project ಮಾಡೋಣ ಅಂತ ಹೇಳಿ ನಾನೇನು ಮಾಡ್ತಾಯಿದ್ದೀನಿ, ಈ ಒಂದು ಕುರ್ತಿ ನೀವೇನು ನೋಡ್ತಿದ್ದೀರಲ್ಲ ಇದು ಮತ್ತು ಇದು ಒಂದು ಪ್ಯಾಂಟ್ ಇದೆ ನನ್ನ ಹತ್ರ. ಇದನ್ನು ರಿಯೂಸ್ ಮಾಡಿ ಒಂದು ಹೊಸ ಮ್ಯಾಟನ್ನು ಮಾಡೋಣ ಅಂತ ಅಂದ್ಕೊಂಡೆ. ಇದನ್ನು ಮಾಡೋದಂತೂ ತುಂಬಾ ಸಿಂಪಲ್ಲು. ಮೊದಲನೇದಾಗಿ ಬೇಡದೇ ಇರುವಂಥ ಯಾವುದೇ ಪ್ಯಾಂಟನ್ನು ನೀವು ತಗೊಳ್ಬೋದು. ಅದನ್ನು ತಗೊಂಡ್ಬಿಟ್ಟು ಅದನ್ನು ಈ ಪ್ರಕಾರವಾಗಿ 2 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಉದ್ದ ಪೀಸಸ್ ಆಗಿ ಕಟ್ ಮಾಡ್ಕೊಳ್ಬೇಕು. ಮತ್ತೆ ನೀವು ಇದನ್ನ ಬಿಗಿನರ್ಸ್ ಆದರೂ ಕೂಡ ಆರಾಮಾಗಿ ಟ್ರೈ ಮಾಡ್ಬೋದು ಅಂತಾನೆ ಹೇಳ್ತೀನಿ, ಏನೂ ಕಷ್ಟ ಇಲ್ಲ. ಹಾಗೆ ಟಾಪ್ ಪಾರ್ಟ್ ಏನಿದೆ ಅದರಲ್ಲೂ ಕೂಡ ಈ ಥರ ಪೀಸಸನ್ನು ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ 20 ಬೈ 30 ಇಂಚಿನ 2 ಲೇಯರಲ್ಲಿ ಇರುವಂಥ ಬಟ್ಟೆಯನ್ನು ತಗೊಂಡಿದ್ದೀನಿ. ಇದನ್ನು ನಾನು ಒಂದು ಬೇಸ್ ಆಗಿ ಉಪಯೋಗಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಮ್ಯಾಟಿಗೆ ಬೇಸ್ ಬೇಕಾಗತ್ತಲ್ವ, ಹಾಗಾಗಿ ನೀವು ಯಾವುದೇ ಬೆಡ್ಶೀಟು ಅಥವಾ ಟವಲು ಏನು ಬೇಕಾದರೂ ತಗೊಳ್ಬೋದು. ಅದಷ್ಟನ್ನು ಮಾಡ್ಕೊಂಡಿದ್ದಾದ್ಮೇಲೆ ನೋಡಿ, ಏನಿಲ್ಲ, ಈಗ ನಾವು ಸ್ಟ್ರಿಪ್ಸನ್ನು ಕಟ್ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಒಂದ್ರ ಪಕ್ಕ ಒಂದು ಈ ರೀತಿಯಾಗಿ ಜೋಡಿಸ್ಕೊಳ್ತಾ ತುದಿವರೆಗೂ ಸ್ಟಿಚ್ ಮಾಡ್ತಾ ಹೋಗಬೇಕು. ಅಷ್ಟೇ ಇದಕ್ಕೆ ಇರೋದು, ಮತ್ತೆ ಏನು ಜಾಸ್ತಿ ಕೆಲಸ ಇಲ್ಲ. ಸೊ ಕಂಪ್ಲೀಟ್ ಆಗಿ ತುದಿವರೆಗೂ ಈ ರೀತಿ ಒಂದ್ರ ಪಕ್ಕ ಒಂದು ಸ್ಟಿಚ್ ಮಾಡ್ತಾ ಹೋಗ್ಬೇಕು. ಇಂಥ ಹಲವಾರು ಬಟ್ಟೆಗಳು ನಮ್ಮ ಹತ್ರ ಈಗಾಗಲೇ ಮಿಕ್ಕಿರುತ್ತೆ, ಬೇಡ ಅಂತ ಇಟ್ಟಿರ್ತೀವಿ. ಕೆಲವೊಂದು ಕೊಡೋದಕ್ಕೂ ಸಾಧ್ಯ ಇರೋದಿಲ್ಲ ಆ ರೀತಿ, ಅಂದ್ರೆ ಬೇರೆಯವ್ರಿಗೆ ಏನಾದರೂ ಯೂಸ್ ಆಗತ್ತೇನೋ ಕೊಡೋಣ ಅಂತ ಅನ್ಕೊಂಡ್ರೆ ಅದು ಕೂಡ ಸಾಧ್ಯ ಆಗಿರೋದಿಲ್ಲ. Because ಕೆಲವೊಂದು ಹರಿದಿರತ್ತೆ, ಮತ್ತೆ ಕೆಲವೊಂದು ಕಲರ್ ಫೇಡ್ ಆಗಿರತ್ತೆ. ಅಂಥವನ್ನೆಲ್ಲ ಕೊಟ್ಟರೆ ಇವಾಗ ಯಾರಿಗೂ ನಾವೇನಾದರೂ ಕೊಟ್ಟರೆ ಅವ್ರಿಗೆ ಅಟ್ಲೀಸ್ಟ್ ಅದನ್ನ ಸ್ವಲ್ಪ ದಿನ ಆದರೂ ಹಾಕ್ಕೊಳಕ್ ಬರಬೇಕು. ಆ ಥರ ಎಲ್ಲ ಇದ್ರೆ ಕೊಡ್ಬೋದು. ಇಲ್ಲದೆ ಇದ್ರೆ ಕೆಲವೊಮ್ಮೆ ನಾವೇನು ಮಾಡ್ಬೋದು, ನಾವು ನಮ್ಮ ಫ್ರೀ ಟೈಮಲ್ಲಿ ಏನಾದರೂ ಒಂದು ಕ್ರಾಫ್ಟ್ ಮಾಡಬೇಕು ಅಂತ ಅನ್ಸಿದ್ರೆ ಆ ಒಂದು ಕ್ರಾಫ್ಟು ಮನೆಗೂ ಕೂಡ ಯೂಸ್ಫುಲ್ ಆಗಿ ಕೂಡ ಇರುತ್ತಲ್ವ. ಹಾಗಾಗಿ ಈ ಥರದ ಪ್ರಾಜೆಕ್ಟ್ಗಳನ್ನು ನೀವೆಲ್ಲ ಟ್ರೈ ಮಾಡ್ಬೋದು ನಿಮ್ಮ ಫ್ರೀ ಟೈಮಲ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ, ಈ ರೀತಿಯಾಗಿ ಒಂದ್ರ ಪಕ್ಕ ಒಂದು ಈ ರೀತಿ ಜೋಡಿಸ್ಕೊಳ್ತಾ ಜೋಡಿಸ್ಕೊಳ್ತಾ ಕಂಪ್ಲೀಟ್ ಸ್ಟಿಚ್ ಮಾಡಿಬಿಟ್ರೆ ನೋಡಿ ಈ ರೀತಿಯಾದ ಮ್ಯಾಟ್ಗಳನ್ನು ಹಲವಾರು ನೀವು ಹೊಲ್ಕೊಳ್ಬೋದು. ಮತ್ತು ನಿಮಗೆ ಅಷ್ಟಲ್ಲದೆ ಇನ್ನೂ ಇಂಟ್ರೆಸ್ಟ್ ಇದ್ದರೆ ಇದನ್ನು ಮಾಡಿ ಸೇಲ್ ಕೂಡ ಮಾಡ್ಬೋದು. ಅಥವಾ ನೀವು ಬೇರೆಯವ್ರ ಹತ್ರ ಹಳೆ ಬಟ್ಟೆಗಳನ್ನಿದ್ರೆ ಅದನ್ನೆಲ್ಲ ಕಲೆಕ್ಟ್ ಮಾಡಿಬಿಟ್ಟು ನೀವು ಆ ಬಟ್ಟೆಗಳಲ್ಲಿ ಏನಾದರೂ ಹೊಲಿದು ಮತ್ತು ನೀವು ಇಂತಿಷ್ಟು ಚಾರ್ಜ್ ಅಂತ ಕೂಡ ತಗೊಳ್ಬೋದು. ಇದರಿಂದ ಒಂದಷ್ಟು ಪಾಕೆಟ್ ಮನಿ ಅಂತೂ ಖಂಡಿತ ನೀವು ಜನ್ರೇಟ್ ಮಾಡ್ಕೊಳ್ಬಹುದು. ನೋಡಿ, ಇವಾಗ ಏನು ಮಾಡ್ತೀನಿ ಅಂದರೆ ಈ ರೀತಿ ನಾನು ಬೇಸ್ ಬಟ್ಟೆಗೆ ಫುಲ್ ಸ್ಟಿಚಿಂಗ್ ಮಾಡಿದ್ದಾದ ನಂತರ ಇದರ ತುದಿ ತುದಿಗೆ ಅಂದರೆ 4 ಸೈಡು ಏನಿರುತ್ತೆ ಅದಕ್ಕೆ ಈ ರೀತಿಯಾದ ಸ್ಟ್ರಿಪ್ಪನ್ನು ಉಳಿದಿರುವಂಥದ್ದನ್ನು ಮತ್ತೆ ಅಟ್ಯಾಚ್ ಮಾಡಿಕೊಂಡು ಪೈಪಿಂಗ್ ರೀತಿಯಾಗಿ ಇದನ್ನು ಫಿನಿಶ್ ಮಾಡ್ಕೊಳ್ತೀನಿ. ಆಯಿತು, ಇಷ್ಟು ಮಾಡಿಬಿಟ್ರೆ ಆಗೋಯ್ತು, ರೆಡಿನೇ ಆಗಿಬಿಡತ್ತೆ ಈ ಥರದೊಂದು ಮ್ಯಾಟು. ಮತ್ತು ನಿಮಗೆ ಇಂಥ ಇನ್ನೂ ಹಲವಾರು ಮ್ಯಾಟ್ಸ್ಗಳ ಐಡಿಯಾ ಬೇಕು ಅಂತ ಏನಾದರೂ ಇಂಟ್ರೆಸ್ಟ್ ಇದ್ದರೆ ನಂದು ನೂಲು ಕ್ರಿಯೇಷನ್ಸ್ ಅಂತ ಒಂದು ಸ್ಟಿಚಿಂಗ್ ಚಾನಲ್ಲೇ ಇದೆ. ಅಲ್ಲಿ ಕೂಡ ನಾನು ಇಂಥದ್ದು ಹಲವಾರು ವೀಡಿಯೋಸ್ಗಳನ್ನು ಆಲ್ಮೋಸ್ಟ್ ಒಂದು ಹತ್ತತ್ರ ಒಂದು 600 ವಿಡಿಯೋ ಪೋಸ್ಟ್ ಮಾಡಿದ್ದೀನಿ. ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಮತ್ತು ಕಂಟೆಂಟ್ಗಳು ಇಷ್ಟ ಆಗ್ತಿದೆ ಅಂತಂದರೆ ಸಬ್ಸ್ಕ್ರೈಬನ್ನು ಕೂಡ ಮಾಡ್ಕೊಳ್ಳೋದು ಮರಿಬೇಡಿ. ಮತ್ತು ನೀವು ಇವಾಗ ನಮ್ಮನ್ನು ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ ಎಲ್ಲ ಕಡೆಗೂ ಫಾಲೋ ಮಾಡ್ಕೊಳ್ಬಹುದು.
ಸೊ ಎಲ್ಲ ಕಡೆನೂ ಕಾಂಟೆಂಟ್ ಹಾಕ್ತಾನೆ ಇರ್ತೀನಿ. ನೀವು ಯಾವುದು ಸೋಷಿಯಲ್ ಮೀಡಿಯಾ ಜಾಸ್ತಿ ಬಳಸ್ತೀರಾ ಅಲ್ಲಿ ಕೂಡ ನೀವು ನಮ್ಮನ್ನು ಚೆಕ್ಔಟ್ ಮಾಡ್ಬೋದು. ಇವಾಗ ನೋಡಿ ನಾಲ್ಕು ಸೈಡು ಪೈಪಿಂಗ್ ಮುಗಿತಾನೆ ಬಂತು. ಮಾತಾಡ್ತಾ ಮಾತಾಡ್ತಾ ಸ್ಟಿಚಿಂಗೇ ಮುಗಿಸ್ಬಿಟ್ಟೆ. ನೋಡಿ ಈ ರೀತಿ ಫೈನಲ್ ಆಗಿ ತುದಿಯನ್ನು ಈ ರೀತಿ ಡಬಲ್ ಫೋಲ್ಡ್ ಮಾಡಿಕೊಂಡು ನಾಲ್ಕು ಸೈಡು ಫಿನಿಶ್ ಮಾಡ್ಕೊಂಡ್ಬಿಟ್ರೆ ಬ್ಯೂಟಿಫುಲ್ ಆದಂಥ ಈ ಒಂದು door mat ready to use ಆಗುತ್ತೆ. ಡೋರ್ ಮ್ಯಾಟ್ ಅಂತ ಬಳಸ್ಬೋದು ಅಥವಾ ಟೇಬಲ್ ಮ್ಯಾಟ್ ಅಂತ ಬಳಸ್ಬೋದು, ಅಥವಾ ಸುಮ್ಮನೆ ಹಾಗೆ ನೆಲಕ್ಕೆ ಕುತ್ಕೊಳ್ಬೇಕು ಅಂದಾಗ ಜಸ್ಟ್ ಒಂದು ಕಾರ್ಪೆಟ್ ರೀತಿಯಾಗಿ ಕೂಡ ಬಳಸ್ಬೋದು. ಇದರಲ್ಲಿ ಇನ್ನೂ ಹಲವಾರು ಬೇರೆ ಬೇರೆ ಸೈಜ್ಗಳಲ್ಲಿ ಕೂಡ ನೀವು ಮಾಡಿಕೊಂಡು ಇದನ್ನು ನಿಮ್ಮ ಡೇ ಟು ಡೇ ಆ್ಯಕ್ಟಿವಿಟೀಸ್ಗೆ ಇದನ್ನು ಬಳಸ್ಕೊಳ್ಬಹುದು. ಸೊ ಶುಕ್ರವಾರದ ಒಂದಿನದ ವ್ಲಾಗು ಶೂಟಿಂಗ್ ಎಲ್ಲ ಇಲ್ಲಿಗೆ ಮುಗ್ದಿದೆ. ನೆಕ್ಸ್ಟ್ ನಾನಿವಾಗ ಶನಿವಾರದ ದಿವಸದ ರೊಟೀನನ್ನು ಶೇರ್ ಮಾಡ್ತಾ ಹೋಗ್ತೀನಿ. ನಾನು ಮುಂಚೆನೇ ಹೇಳ್ದಂಗೆ ಶುಕ್ರವಾರ, ಶನಿವಾರ, ಭಾನುವಾರ 3 ದಿವಸದನ್ನೆಲ್ಲ ಒಟ್ಟಿಗೆ ಸೇರಿಸಿ ನಾನು ರೆಕಾರ್ಡಿಂಗ್ ಮಾಡಿರೋದು. ಸೊ ಈಗ ಹೆಚ್ಚು ಕಡಿಮೆ ಸಂಜೆ ಆಗ್ತಾ ಬಂತು. ಸ್ಟಿಚಿಂಗ್ ಎಲ್ಲ ಮುಗಿದ್ಮೇಲೆ ಸ್ವಲ್ಪ ಹೊತ್ತು ನಾನು ಟೆರಸಿಗೆ ಬಂದಿದ್ದೆ ವಾಕಿಂಗ್ ಮಾಡೋಕ್ಕೆ. ಸಂಜೆ ಹೊತ್ತು ಸನ್ಸೆಟ್ಟು ತುಂಬ ಚೆನ್ನಾಗಿ ಕಾಣಿಸಿರುತ್ತೆ ನಮ್ಮ ಟೆರಸ್ ಮೇಲಿಂದ. ಸೊ ಹಾಗೆ ಬಟ್ಟೆಗಳು ಕೂಡ ಎಲ್ಲ ಒಣಗಿತ್ತು, ಎಲ್ಲವನ್ನ ತೊಗೊಂಡು ಬಂದು ನೀಟಾಗಿ ಮಡ್ಚಿಟ್ಬಿಟ್ಟೆ. ಸೊ ನನಗೆ ಬಟ್ಟೆ ತೊಳೆಯೋದು ಏನು ಟಾಸ್ಕ್ ಅನ್ಸೋದಿಲ್ಲ, ಯಾಕಂದರೆ ಆಬ್ವಿಯಸ್ಲಿ ಮಷೀನಲ್ಲಿ ಹಾಕೋದ್ರಿಂದ. ಬಟ್ ಈ ಬಟ್ಟೆ ಮಡ್ಚೋದೇ ಒಂದು ಕೆಲಸ ಆಗ್ಬಿಟ್ಟಿರುತ್ತೆ. ಎಷ್ಟೋ ಸಲ ನಾನು ಚೇರ್ ಮೇಲೆ ತಂದು ಹಾಕ್ಬಿಟ್ಟಿರ್ತೀನಿ ಬಟ್ಟೆ ಒಣಗಿರೋದನ್ನ, ಮತ್ತೆ ಅದನ್ನ ಮಡ್ಚಬೇಕು ಅಂತಾನೆ ಅನಿಸ್ತಿರೋದಿಲ್ಲ, ಚೇರ್ ಮೇಲೆ ಬಿದ್ದಿರುತ್ತೆ. ಯಾವ್ದಾದ್ರು ವಸ್ತುಗಳು ಬೇಕು ಅಂದ್ರೆ ಚೇರ್ ಮೇಲಿಂದಾನೇ ಎತ್ಕೊಂಡು ಬಂದಿರೋದು ದಿನಗಳು ಕೂಡ ಇದೆ. ಬಟ್ ಏನು ಅಂದ್ರೆ ಏನಾದರೂ ಮೂವಿ ನೋಡ್ತಾನೋ ಅಥವಾ ಏನಾದರೂ ಮ್ಯೂಸಿಕ್ ಕೇಳ್ತಾನೋ ಇಂಥ ಬೋರಿಂಗ್ ಕೆಲಸಗಳನ್ನ ನಾವು ಫಾಸ್ಟಾಗಿ ಮಾಡ್ಕೊಂಡ್ಬಿಡ್ಬೋದು. ಸೊ ಅಂತೂ ನಾನು ಬಟ್ಟೆಗಳನ್ನೆಲ್ಲ ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದಾಯಿತು. ಎಲ್ಲವನ್ನ ಅದರದ್ರ ಜಾಗದಲ್ಲಿ ತಗೊಂಡು ಹೋಗಿ ಇಟ್ಟಿದ್ದು ಕೂಡ ಆಯಿತು. ನೆಕ್ಸ್ಟ್ ಡೇ ಭಾನುವಾರಕ್ಕೆ ನಾನು ಬೆಳಗಿನ ತಿಂಡಿಗೆ, ಸಾರಿ ನೆಕ್ಸ್ಟ್ ಡೇ ಇದು ಶನಿವಾರ, ಬೆಳಗಿನ ತಿಂಡಿಗೆ ನಾನು ದೋಸೆಯನ್ನು ಮಾಡ್ಕೊಂಡಿದ್ದೆ. ಸೊ ಇವತ್ತು ಮಗಳಿಗೆ ಸ್ಕೂಲ್ ಇತ್ತು, ಹಾಗಾಗಿ ಅವಳಿಗೆ ಹಾಫ್ ಡೇ ಇತ್ತು. ಸೊ ಇನ್ ಬಿಟ್ವೀನ್ ಮನೆಗೆ ಒಂದಷ್ಟು ಐಟಮ್ಸ್ ಎಲ್ಲ ತರೋದಿತ್ತು, ಹಾಗಾಗಿ ಹಸ್ಬೆಂಡ್ ಇವತ್ತು ಮನೇಲಿದ್ರು, ಅವರಿಗೆ ಇವತ್ತು ಆಫ್ ಇದ್ದಿದ್ರಿಂದ ಹಾಗಾಗಿ ನಾವು ಒಂಚೂರು ಕೆಲಸ ಎಲ್ಲ ಮುಗಿಸ್ಕೊಂಬರೋಣ ಅಂತ ಹೇಳಿ ತಿಂಡಿ ಎಲ್ಲ ತಿಂದು ಆದಮೇಲೆ ನಾನು ಮತ್ತು ನನ್ನ ಹಸ್ಬೆಂಡ್ ಹೊರಟಿದ್ದೀವಿ. ಮಗಳು ಹೆಂಗೂ ಸ್ಕೂಲಲ್ಲಿ ಇದ್ಲಲ್ಲ, ಅವಳು ಸ್ಕೂಲಲ್ಲಿ ಬಿಡೋ ಅಷ್ಟೊತ್ತಿಗೆ ನಾವು ಈ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಅವಳನ್ನು ಪಿಕಪ್ ಮಾಡೋಕ್ಕೆ ಹೋದ್ವಿ. ಹಾಗೆ ನನ್ನ ಹಸ್ಬೆಂಡ್ಗೇನೋ ಇವತ್ತು ಹೋಳಿಗೆ ತಿನ್ನಬೇಕು ಅಂತ ಅನ್ಸ್ಬಿಟ್ಟಿತ್ತು. ಸರಿ ನಾನು ಮಾಡ್ತೀನಿ ರೀ ಅಂತ ಹೇಳಿದ್ರೆ, ನನಗೆ ಒಂದೆರಡೇ ಹೋಳಿಗೆ ಬೇಕು, ಅದಕ್ಕಾಗಿ ನೀನು ಮತ್ತೆ ಅಷ್ಟು ಯಾಕೆ ಕಷ್ಟಪಡ್ತೀಯ, ಸುಮ್ಮನೆ ಹೋಳಿಗೆ ಮನೆಯಿಂದ ತಂದ್ರಾಯ್ತು ಅಂತ ಹೇಳಿದರು. ಸರಿ ಅಂತ ನಮ್ಮ ಮನೇಲಿ ಎಲ್ರಿಗೂ ಒಂದು ಸ್ವಲ್ಪ ಸ್ವೀಟ್ ಟೂತ್ ಜಾಸ್ತಿ, ಅಂದರೆ ಎಷ್ಟೇ ಸ್ವೀಟ್ ತಿಂದ್ರೂ ಮತ್ತೆ ಮತ್ತೆ ಸ್ವೀಟ್ ತಿನ್ನಬೇಕು ಅನಿಸ್ತಾನೆ ಇರುತ್ತೆ. ಹಾಗಾಗಿ ಸರಿ ಅಂತ ಹೇಳಿ ಇಲ್ಲಿ ಹೋಳಿಗೆ ಮನೆಗೆ ಹೋಗಿ ಹೋಳಿಗೆಯನ್ನೆಲ್ಲ ಪ್ಯಾಕ್ ಮಾಡಿಸ್ಕೊಂಡು ಬರ್ತಾ ಮಗಳನ್ನು ಕರ್ಕೊಂಡು ಬಂದ್ವಿ ಪಿಕಪ್ ಮಾಡಿಕೊಂಡು. ಅದಾದಮೇಲೆ ನಾನು ಮನೆಗೆ ಬಂದಮೇಲೆ ಚಿಕ್ಕದಾಗಿ ಒಂದು ಅಡುಗೆಯನ್ನು ಕೂಡ ಮಾಡಿಕೊಂಡೆ. ಏನಿಲ್ಲ, ಬೆಂಡೆಕಾಯಿಯನ್ನೆಲ್ಲ ಈ ರೀತಿ ಚಿಕ್ಕ ಚಿಕ್ಕದಾಗಿ ತೆಳುವಾಗಿ ಸ್ಲೈಸ್ ಮಾಡಿ ಆಮೇಲೆ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು, ಕಪ್ಪಗಾಗೋ ರೀತಿ ಫ್ರೈ ಮಾಡಿಕೊಂಡು ಅದಕ್ಕೆ ಒಂದು ಒಳ್ಳೆ ಒಗ್ಗರಣೆಯನ್ನು ಕೊಟ್ಬಿಟ್ಟು ಅದನ್ನು ಮೊಸರಿಗೆ ಸೇರಿಸ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡ್ಬಿಟ್ರೆ ಈ ರೀತಿಯಾದ ಬೆಂಡೆಕಾಯಿ ಹಸಿ ಅಂತ ಸಾಸಿವೆ ಅಂತಲೂ ಹೇಳ್ಬೋದು, ರೆಡಿನೇ ಆಗಿಬಿಡತ್ತೆ. ಹಾಗೆ ನಾನು ಒಂದು ಸ್ವಲ್ಪ ಗೋಬಿ ಇತ್ತಲ್ವ, ಗೋಬಿದು ಒಂದು ಸ್ವಲ್ಪ ಫ್ರೈ ರೀತಿಯಾಗಿ ಕೂಡ ಮಾಡ್ಕೊಂಡಿದ್ದೆ ಸೈಡಿಗೆ ನೆಚ್ಕೊಳ್ಳೋಕ್ಕೆ ಅಂತ ಹೇಳಿ. ಹಾಗೆ ನೆನ್ನೆ ಮಾಡಿದಂಥ ಒಂದು ಸ್ವಲ್ಪ ಕಾಯಿ ರಸ ಕೂಡ ಮಿಕ್ಕಿತ್ತು. ಸೊ ಎಲ್ಲವನ್ನ ಸೇರಿಸ್ಕೊಂಡು ನೀಟಾಗಿ ಸಿಂಪಲ್ ಆಗಿ ಮಧ್ಯಾಹ್ನದ ಊಟವನ್ನು ಮುಗಿಸ್ಕೊಂಡ್ವಿ. ಶನಿವಾರ ದಿವಸ ಲೈಟಾಗಿ ಊಟ ಅಂತಲೇ ಹೇಳ್ಬೋದು. ಸಿಂಪಲ್ ಆಗಿದ್ದಷ್ಟು ನಮಗೆ ಜಾಸ್ತಿ ಇಷ್ಟ ಆಗುತ್ತೆ. ಸೊ ಇದನ್ನೆಲ್ಲವನ್ನ ನೀಟಾಗಿ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಹಾಗೆ ನಾನು ಒಂದಷ್ಟು ಹೊಸ ಹೊಸ ಕಾಸ್ಮೆಟಿಕ್ಸ್ನೆಲ್ಲ ಖರೀದಿ ಮಾಡ್ಕೊಂಡು ಬಂದಿದ್ದೆ. ಅದರಲ್ಲಿ ವೈಟ್ ಕಲರ್ ನೇಲ್ ಪಾಲಿಶ್ ಕೂಡ ಒಂದಾಗಿತ್ತು. ಸೊ ಅದನ್ನು ಕೂಡ ಹಚ್ಕೊಂಡೆ. ಸೊ ಅದಾದಮೇಲೆ ಟೆರೆಸ್ಗೆ ಬಂದಿದ್ವಿ, ಸ್ವಲ್ಪ ಹೊತ್ತು ಹಾಗೆ ವಾಕಿಂಗ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ. ಮತ್ತೆ ಇವತ್ತು ವಾಪಸ್ ಬರುವಾಗ ಒಂದಷ್ಟು ತಾಟಿ ನುಂಗು ಬರುತ್ತಲ್ವ, ತಾಟಿ ಲಿಂಗು ಅಂತ ಹೇಳ್ತಿದ್ದೆ ನಾನು ಇಷ್ಟು ದಿವಸ. ಆಮೇಲೆ ಯಾರೋ ಕರೆಕ್ಷನ್ ಮಾಡಿದ್ರು, ಅದು ತಾಟಿ ನುಂಗು ಅಂತ ಹೇಳೋದು ಅಂತ ಹೇಳಿ. ಐಸ್ ಆ್ಯಪಲ್ ಹೇಳ್ತಾರಲ್ವ, ಅದನ್ನ ಕಟ್ಸ್ಕೊಂಡು ಬಂದಿದ್ದೆ. ಆದ್ರೆ ನಾನು ಅವರು ಅಂಗಡಿಯವ್ರು ಕೇಳಿದ್ರು, ಪಾಪ ಬೆಳ್ದಿರೋದು ಬೇಕಾ ಚಿಕ್ಕ ಅಥವಾ ಎಳೆದ್ ಬೇಕಾ ಅಂತ ಹೇಳಿ. ನಾನೇ ಬೆಳ್ದಿರೋದು ಬೇಕು ಅಂತ ಅಂದೆ. ಬಟ್ ಬೆಳ್ದಿರೋ ತಂದ್ಮೇಲೆ ಗೊತ್ತಾಯ್ತು ಅದು ತಿನ್ನಕ್ಕೆ ಬರೋದಿಲ್ಲ, ಹೆಚ್ಚು ಕಡಿಮೆ ರಬ್ಬರ್ ರೀತಿಯಾಗಿ ಇರುತ್ತೆ ಅದು. ಹಾಗಾಗಿ ಸರಿ ಜ್ಯೂಸ್ ಮಾಡೋಣ ಅಂತ ಹೇಳಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಬ್ಜಾ ಸೀಡ್ಸನ್ನು ನೀರಲ್ಲಿ ನೆನೆ ಹಾಕಿ ಇಟ್ಕೊಂಡೆ. ಆಮೇಲೆ ಎಲ್ಲದು ಇದಿದೆಯಲ್ಲ ತಾಟಿ ನುಂಗು ಇದೆಯಲ್ಲ, ಇದ್ರದ್ದು ಈ ರೀತಿಯಾಗಿ ಸಿಪ್ಪೆಯನ್ನು ಕ್ಲೀನಾಗಿ ಬಿಡಿಸ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಐಸ್ ಆ್ಯಪಲ್ ಅಂತ ಏನು ಹೇಳ್ತಾರೆ, ಐಸ್ ರೀತಿಯಾಗಿ ಕಾಣಿಸ್ತಾ ಇತ್ತು. ಇದನ್ನ ಈಗ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಮಾಡಿಕೊಂಡು ಒಂದು ಮಿಕ್ಸರ್ ಜಾರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಮಿಕ್ಸರ್ ಜಾರ್ಗೆ ಸೇರಿಸಿದಾದ್ಮೇಲೆ ಒಂದು 2-3 ಸ್ಪೂನ್ ಆಗುವಷ್ಟು ಸಕ್ಕರೆ, ಹಾಗೆ ಒಂದು ಚಿಟಿಕೆ ಆಗುವಷ್ಟು ಉಪ್ಪು, ಇದಿಷ್ಟನ್ನು ಹಾಕಿ ಇದನ್ನು ರುಬ್ಕೊಳ್ತಾ ಇದ್ದೀನಿ. ರುಬ್ಕೊಂಡಿದ್ದಾದ ನಂತರ ಇದನ್ನು ಒಂದು ಪಾತ್ರೆಗೆ ಸೇರಿಸ್ಕೊಂಡು ನಾನಿಲ್ಲಿ ಐಸ್ ಕೋಲ್ಡ್ ವಾಟರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಒಂಚೂರು ಮಿಕ್ಸರ್ನ ರುಬ್ಕೊಂಡಿದ್ನಲ್ಲ ಜಾರಿಂದ ಒಂಚೂರು ನೀರನ್ನು ಕೂಡ ಸೇರಿಸ್ಕೊಂಡೆ. ಎಲ್ಲವನ್ನ ಒಂದು ಗ್ಲಾಸ್ಗೆ ಹಾಕೊಂಡು ನಾನು ನೆನೆಸಿಟ್ಟಿರುವಂಥ ಸಬ್ಜಾ ಸೀಡ್ಸು ಹಾಗೆ ಒಂದು ಅರ್ಧ ಕಡಿಯಾಗುವಷ್ಟು ನಿಂಬೆ ರಸವನ್ನು ಸೇರಿಸ್ಕೊಂಡು ಕುಡಿತಾ ಇದ್ರೆ ಸಖತ್ತಾಗಿರುತ್ತೆ. ಖಂಡಿತ ಇದನ್ನು ಕೂಡ ಒಮ್ಮೆ ಟ್ರೈ ಮಾಡಿ, ನೀವಂತೂ ಇಷ್ಟಪಡ್ತೀರಾ ಅಂತಾನೆ ಹೇಳ್ತೀನಿ ನಾನು. ಹಾಗೆ ನನ್ನ ಹಸ್ಬೆಂಡು ಒಂದು ಹಾಟ್ ಗ್ಲೂ ಗನ್ ಆರ್ಡರ್ ಮಾಡಿದ್ರು. ಅದರ ಪ್ರಯೋಗ ಕೂಡ ಇವಾಗ ನನ್ನ ಮಗಳ ಗೊಂಬೆ ಮೇಲೆ ಮಾಡ್ತಾ ಇದೀವಿ. ಅದರ ಮೂಗು ಪಾರ್ಟು ಕಿತ್ತೋಗಿತ್ತು, ದಿನಾ ರಗಳೆ ಮಾಡ್ತಿದ್ಲು, ಅಮ್ಮ ಇನ್ನು ಹಚ್ಕೊಡು ಹಚ್ಕೊಡು ಅಂತ ಹೇಳಿ. ನಾನು ಬೇರೆ ಗಮ್ಸಲ್ಲೆಲ್ಲ ಟ್ರೈ ಮಾಡಿದ್ರೆ ಅದು ಮತ್ತೆ ಕಿತ್ತು ಬರ್ತಾ ಇತ್ತು. ಹಾಗಾಗಿ ಸರಿ ಮತ್ತೆ ಹಾಟ್ ಗನ್ ಗ್ಲೂ ಗನ್ ಇದ್ರೆ ಯೂಸ್ ಆಗತ್ತಲ್ವ ಅಂತ ಹಸ್ಬೆಂಡ್ ಆರ್ಡರ್ ಮಾಡಿದ್ರು. ಸೊ ಅದನ್ನು ಕೂಡ ಟ್ರೈ ಮಾಡ್ತಾ ಇದೀವಿ, ಪ್ರಯೋಗ ಅಂತಾನೆ ಹೇಳ್ಬೋದು. ಸೊ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ರೀತಿಯಾಗಿ ಏನಾದರೂ ಬಟನ್ಸ್ ಎಲ್ಲ ಇದ್ರೆ ನೀಟಾಗಿ ಇದಕ್ಕೆ ಅಂಟಿಸ್ಕೊಳ್ಬಹುದು. ನೋಡಿ ಚೆನ್ನಾಗಿ ವರ್ಕ್ ಆಗ್ತಾ ಇದೆ.
ಸೊ ಇದಾಗಿತ್ತು ಶನಿವಾರದ್ದು. ಹಾಗೆ ನೆಕ್ಸ್ಟ್ ಡೇ ಭಾನುವಾರ ಹಸ್ಬೆಂಡ್ ಒಂದಷ್ಟು ತರಕಾರಿನೆಲ್ಲ ಆನ್ಲೈನ್ ಆರ್ಡರ್ ಮಾಡಿದ್ರು. ಹಾಗೆ ಒಂದಷ್ಟು ಗ್ರೋಸರೀಸ್ ಕೂಡ ಎಲ್ಲ ಆರ್ಡರ್ ಮಾಡಿದ್ವಿ. ಹಾಗಾಗಿ ಎಲ್ಲವೂ ಕೂಡ ಬೆಳಗ್ಗೆ ಬೆಳಗ್ಗೆನೆ 8:30ಗೆ ಬಂದು ಬೆಲ್ ಮಾಡಿದ್ರು. ಸರಿ ಅಂತ ಭಾನುವಾರ 9, 9:30 ತನಕ ಮಲ್ಕೊಳ್ಳೋ ನಾವು ಫಾಸ್ಟಾಗಿ ಏಳೋದಾಯ್ತು. ಸೊ ಅವ್ರಿಗೊಂದು thanks ಅಂತ ಹೇಳ್ತೀನಿ. ಎಷ್ಟು ಬೇಗ ಹೇಳ್ತೀವೋ ಕೆಲಸಗಳು ಅಷ್ಟು ಬೇಗ ಬೇಗ ಆಗ್ತಿರತ್ತೆ, ಲೇಟಾಗಿ ಎದ್ದಷ್ಟು ಕೆಲಸಗಳು ನಿಧಾನ ಆಗ್ತಿರತ್ತೆ. ಸರಿ ಅಂತ ಹೇಗೂ ಇದೆಲ್ಲ ಬಂತಲ್ವಾ, ಸರಿ ಅಂತೆಲ್ಲ ಆರ್ಗನೈಸ್ ಮಾಡಿ ಇಟ್ಕೊಳ್ತಾ ಇದ್ದೀನಿ ಒಂದೊಂದೇನೆ. ಒಂದಷ್ಟು ಇತ್ತೀಚೆಗಂತೂ ನಾವು ತರಕಾರಿ, ಹಣ್ಣು ಮತ್ತು ಗ್ರೋಸರೀಸ್ ಎಲ್ಲವನ್ನು ಆನ್ಲೈನ್ ಆರ್ಡರ್ ಮಾಡೋದೇ ಆಗಿದೆ. ಸುಮ್ಮನೆ ಅಂಗಡಿಗಳಿಗೆ ಹೋಗಿ ಅಲ್ಲಿ ಕಾದು ಆಮೇಲೆ ಒಂದು ನೆನಪಾಗತ್ತೆ, ಒಂದು ನೆನಪಾಗಲ್ಲ. ಲಿಸ್ಟ್ ಮಾಡಿ ಹುಡ್ಕೊಂಡ್ರು ತುಂಬ ಹೊತ್ತು ಕಾಯೋದೆಲ್ಲ ಆಗತ್ತಲ್ಲ, ಮತ್ತೆ ಮನೆ ಬಾಗಿಲವರೆಗೆ ತಂದು ಕೊಡ್ತಾರೆ. ಸರಿ ಅಂತ ಹೇಳಿ ಎಲ್ಲವನ್ನು ಇತ್ತೀಚೆಗಂತೂ ಆನ್ಲೈನೇ ಆರ್ಡರ್ ಮಾಡೋದಾಗಿದೆ. ಇದಂತೂ ಒಂಥರ ನಿಜವಾಗ್ಲೂ ಒಂದು ವರ ಅಂತಾನೆ ಹೇಳ್ತೀನಿ ಆನ್ಲೈನ್ ಶಾಪಿಂಗ್ ಅಂತ ಏನಿದೆಯಲ್ಲ. ಮತ್ತೆ ಈ ಕೊರೋನಾ ಕಾಲದ ಆದ್ಮೇಲೆ, ಕೊರೋನಾ ಆ ಕಾಲದಲ್ಲಿ, ಆ ಒಂದು ಕಾಲಘಟ್ಟದಲ್ಲಿ ನಾವು ಮುಂಚೆ ಎಲ್ಲ ಸುಮಾರಷ್ಟು ಅಂಗಡಿಗಳಿಗೆ ಶಾಪಿಂಗಿಗೆ ಅಂತೆಲ್ಲ ಹೋಗೋದಿತ್ತು. ಬಟ್ ಇವಾಗ ಎಲ್ಲವೂ ಕೂತಲ್ಲೇ ಮಾಡೋದೇ ಆಗ್ಬಿಟ್ಟಿದೆ. ಏನ್ ಚೆನ್ನಾಗಿ ಕಾಣಿಸ್ತೋ ಅದನ್ನ ಕೂತಲ್ಲೇ ಆರ್ಡರ್ ಮಾಡಿಬಿಟ್ರೆ ಆಯ್ತಲ್ವಾ ಅಂತೇಳಿ. ಮತ್ತೆ ಕೆಲವೊಂದು ಐಟಮ್ಸ್ ನಾನು ಕೂಡ ಅಬ್ಸರ್ವ್ ಮಾಡಿದ್ದೀನಿ ಆನ್ಲೈನಲ್ಲಿ. ನಮಗೆ ಅದೇ ಸೇಮ್ ಪ್ರಾಡಕ್ಟು ಅಂಗಡಿಯಲ್ಲಿ ನಾವು ಕೇಳೋಕ್ಕೆ ಏನು ಹೋಗ್ತೀವಲ್ವ, ಅದೇ ಸೇಮ್ ಪ್ರಾಡಕ್ಟ್ ನಾವು ಆನ್ಲೈನಲ್ಲಿ ನಮಗೆ ಆರಾಮಾಗಿ 200-300 ರುಪೀಸು ಕಡಿಮೆಲೇ ಸಿಕ್ಬಿಟ್ಟಿರತ್ತೆ. ಹಾಗಾಗಿ ಕಡಿಮೆಲಿ ಮತ್ತು ನಮ್ಗೆ ಕನ್ವೀನಿಯೆಂಟ್ ಆಗೋ ರೀತಿಯಲ್ಲಿ ಕೆಲಸ ಆಗೋವಾಗ ಮತ್ತೆ ಯಾಕೆ ಅಂಗಡಿಗಳಿಗೆ ಹೋಗಿ ನಾವು ಅಲ್ಲಿ ಕಾಯಿಸ್ಬೇಕು ಅಲ್ವಾ, ಮತ್ತೆ ಅಲ್ಲಿ ಬಾರ್ಗೇನ್ ಮಾಡಬೇಕು. ಮತ್ತೆ ಕೆಲವೊಂದು ಅಂಗಡಿಗಳಿಗೆ ಹೋದಾಗ ನಾನಂತೂ ಕೆಲವೊಂದು ಪ್ರಾಡಕ್ಟನ್ನು ತೋರಿಸಿ ಅಂದರೆ ಅವರಿಗೆ ಅದರ ಹೆಸರು ಕೂಡ ಕೇಳಿರೋದಿಲ್ಲ. ಅಟ್ಲೀಸ್ಟ್ ಇಲ್ಲಿ ಆನ್ಲೈನಲ್ಲಿ ನಮಗೆ ಅದಂತೂ ತಲೆ ಬಿಸಿನೇ ಇರೋದಿಲ್ಲ ಅಲ್ವಾ. ನಮ್ಗೆ ಏನು ಬೇಕೋ ಅದು ನಮ್ಮ ಕಣ್ಣಿಗೆ ಕಾಣಿಸ್ತಿರತ್ತೆ ಅಷ್ಟೇ. ಯಾಕೆ ನಮ್ಗೆ ಗೊತ್ತಿಲ್ಲದೆ ಇರೋ ಪ್ರಾಡಕ್ಟ್ಸ್ಗಳು ಕೂಡ ನಮಗೆ ಕಾಣಿಸ್ತಾ ಇರತ್ತೆ, ಹೊಸ ಹೊಸದು ತಿಳ್ಕೊಳ್ಳೋಕ್ಕೂ ಕೂಡ ಆಗುತ್ತೆ. ಸೊ ಮಾತಾಡ್ತಾ ಮಾತಾಡ್ತಾ ಒಂದಷ್ಟು ಗ್ರೋಸರಿ ರೀಫಿಲಿಂಗ್ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಈ ಸಲ ಹುಣಸೆ ಹಣ್ಣು ತರಿಸಿದ್ನಲ್ಲ, ಅದು ಕೂಡ ತುಂಬ ಚೆನ್ನಾಗಿತ್ತು. ಸೊ ಎಲ್ಲವನ್ನ ನೀಟಾಗಿ ತುಂಬಿಸ್ಕೊಂಡಿದ್ದಾಯ್ತು. ನಮ್ಮ ಅಮ್ಮ ಅವ್ರ ಕಾಲದಲ್ಲೆಲ್ಲ ಪಾಪ ಅವರು ಗ್ರೋಸರೀಸ್ ಎಲ್ಲ ತೊಗೊಂಡು ಬಂದರೆ ಅದನ್ನು ಒಂದು ಕಡೆ ಕೂತ್ಕೊಂಡು ಅದರಲ್ಲಿರೋ ಕಲ್ಲು ಆಮೇಲೆ ಈ ಕಸ ಎಲ್ಲ ತೆಗೆದು ಆಯ್ಕೆ ಅಂದರೆ ಕ್ಲೀನ್ ಮಾಡೋ ಕೆಲಸ ಎಲ್ಲ ಇರ್ತಿತ್ತು. ನಮಗೆ ಪುಣ್ಯದಲ್ಲಿ ಅಂಥ ಕೆಲಸಗಳು ಕಡಿಮೆನೆ ಅಂತ ಹೇಳ್ಬೋದು. ಹಾಗಾಗಿ ಇದು ಕೂಡ ಒಂದು ಪ್ಲಸ್ಸೇ ನಮಗೆಲ್ಲ. ಮತ್ತೆ ಇವತ್ತು ಹಸ್ಬೆಂಡು ಅವ್ರದ್ದು ಫೇವ್ರೇಟ್ ಆದಂಥ ಆಂಧ್ರ ಪಪ್ಪು ಮಾಡ್ತೀನಿ ಅಂತ ಹೊರಟಿದ್ರು. ಸರಿ ಮಾಡಿ ಅಂತ ಹೇಳ್ದೆ. ಹಾಗೆ ಮಗಳಿಗೆ ಈ ಹಸಿರು ದ್ರಾಕ್ಷಿ ನೋಡಿ ಅದು ತಿನ್ಬೇಕು ತಿನ್ಬೇಕು ಅಂತ ಎಷ್ಟು ಟೆಂಪ್ಟ್ ಆಗ್ತಿತ್ತು ಅಂದ್ರೆ, ನಾನು ಕ್ಲೀನ್ ಮಾಡ್ತೀನಿ ಬಿಡು ಕೊಡ್ತೀನಿ ಅಂದ್ರು ಕೇಳಕ್ ರೆಡಿ ಇಲ್ಲ, ಇಲ್ಲ ನಾನೇ ಮಾಡ್ಕೊಳ್ತೀನಿ ಅಮ್ಮ, ಏನ್ ಮಾಡ್ಬೇಕು ಹೇಳು ಅಂತ ಇದ್ಲು. ಸರಿ ಅದಕ್ಕೊಂಚೂರು ಉಪ್ಪು ಮತ್ತೆ ಅರಿಶಿನ ಪುಡಿ ಹಾಕಿ ಕ್ಲೀನಾಗಿ ತೊಳಿ ಅಂತ ಹೇಳ್ದೆ. ಚಿಕ್ಕ ಚಿಕ್ಕ ಕೆಲಸಗಳು ನಾವು ಅವ್ರಿಗೆ ಪರಿಚಯ ಮಾಡಿಕೊಟ್ರೆ ಅವರಿಗೂ ಕೂಡ ಕನ್ವೀನಿಯೆಂಟ್ ಆಗ್ತಾ ಇರುತ್ತಲ್ವ. ಸೊ ಇದನ್ನ ಹೇಳ್ಬೇಕಾದ್ರೆ ನನಗೊಂದು ಇನ್ಸಿಡೆಂಟ್ ನೆನಪಾಯ್ತು. ನಿನ್ನೆನೆ ನನ್ನ ಮಗಳಿಗೆ 5:30ಗೆ ಕರೆಕ್ಟಾಗಿ ನೀನು ಆಟ ಆಡೋಕೆ ಹೋಗ್ಬೋದು, ಅಲ್ಲಿ ತನಕ ನೀನು ಹೋಮ್ವರ್ಕ್ ಮಾಡ್ಕೋಬೇಕು ಅಂತ ಹೇಳಿದ್ದೆ. 5:30 ಆದರೆ ಅವಳಿಗೆ ಗೊತ್ತಾಗಬೇಕಲ್ವ, ಅದಕ್ಕಾಗಿ ಅವಳು ನನ್ನ ಮೊಬೈಲನ್ನು ತೊಗೊಂಡು ಅದರಲ್ಲಿ ಅಲಾರಾಮ್ ಸೆಟ್ ಮಾಡಿದಾಳೆ. ಅಂದರೆ 5:20ಕ್ಕೆ ಒಂದು ಸೆಟ್ ಮಾಡಿದಾಳೆ, 5:25ಕ್ಕೆ ಒಂದು ಸೆಟ್ ಮಾಡಿದಾಳೆ. ಸೊ ಆ ರೀತಿಯಾಗಿ ಸೆಟ್ ಮಾಡಿಕೊಂಡು ತನಗೆ ಹೋಗೋದಕ್ಕೆ ಅನುಕೂಲ ಅಂಥೇಳಿ ಆ ರೀತಿ ಮಾಡ್ಕೊಂಡಿದ್ದಾಳೆ. ಸೊ ಮಕ್ಕಳು ಫಾಸ್ಟಾಗಿ ಕಲ್ತ್ಬಿಡ್ತಾರೆ ಅನಿಸ್ತು. ಸೊ ಆಂಧ್ರ ಪಪ್ಪು ಕೂಡ ರೆಡಿ ಇದೆ. ಇವತ್ತಿನ ಸಿಂಪಲ್ ಊಟ ನಾವು ಮಾಡ್ಕೊಂಡಿದ್ದಾಯ್ತು. ಹಾಗೆ ಸಂಜೆ ಹೊತ್ತಿಗೆ ನಾನು ಗೋಬಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ನಲ್ಲ ಬೆಳಗ್ಗೆ, ಅದನ್ನ ಬಳಸ್ಕೊಂಡು ಒಂದು ಸ್ನ್ಯಾಕ್ ಐಟಮನ್ನು ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಇದನ್ನು ಶಾರ್ಟ್ಸಲ್ಲಿ ಈಗಾಗಲೇ ಶೇರ್ ಮಾಡಿದ್ದೀನಿ. ಬೆಳಗ್ಗೆ ಮಾಡಿದಂಥ ದೋಸೆ ಹಿಟ್ಟು ಕೂಡ ಮಿಕ್ಕಿತ್ತು, ಅದಕ್ಕೆ ಇಲ್ಲಿರುವಂಥ ಎಲ್ಲ ಮಸಾಲೆಗಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮಸಾಲೆಗಳನ್ನೆಲ್ಲ ನಾನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡಿದ್ದೀನಲ್ಲ, ಎಲ್ಲ ಮಸಾಲೆಯನ್ನು ಸೇರಿಸ್ಕೊಂಡು ಇದನ್ನು ಕೊನೆಯಲ್ಲಿ ಒಂಚೂರು ಲಿಂಬೆ ರಸವನ್ನು ಹಿಂಡ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ದೋಸೆ ಹಿಟ್ಟು ಕೆಲವೊಮ್ಮೆ ಹುಳಿ ಇರುತ್ತಲ್ವ, ಆ ಥರ ಹುಳಿ ಆಲ್ರೆಡಿ ಇದ್ದರೆ ತುಂಬ ಲಿಂಬೆ ರಸವನ್ನು ಬೇಕಾದರೆ ಸ್ಕಿಪ್ ಮಾಡ್ಬೋದು. ಹಾಗೆ ಇಲ್ಲಿ ಗೋಬಿಯನ್ನು ಕುದಿಯುವಂಥ ನೀರಲ್ಲಿ ಒಂದು 10 ನಿಮಿಷ ಹಾಕಿ ಹಾಗೆ ಗ್ಯಾಸ್ ಆಫ್ ಮಾಡಿ ಇಟ್ಟಿದ್ದೆ, ಅದನ್ನು ಫಿಲ್ಟರ್ ಮಾಡಿಕೊಂಡೆ. ಈಗ ಈ ಒಂದು ಹಿಟ್ಟಿಗೆ ಎಲ್ಲ ಗೋಬಿಯನ್ನು ಸೇರಿಸ್ಕೊಂಡು ಒಂದ್ಸಲಿ ಮಿಕ್ಸ್ ಮಾಡಿಕೊಂಡು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೊಂಡ್ಬಿಟ್ರೆ ರುಚಿ ರುಚಿಯಾದ ಈ ಒಂದು ದೋಸೆ ಹಿಟ್ಟಿನಿಂದ ಮಾಡುವಂಥ ಗೋಬಿ ರೆಡಿ ಆಗಿಬಿಡುತ್ತೆ. ಸಖತ್ ಟೇಸ್ಟಿಯಾಗಿ ಮತ್ತು ಕ್ರಿಸ್ಪಿಯಾಗಿ ಕೂಡ ಇತ್ತು. ಒಂದು ರೀತಿ ಗೋಬಿ ಮಂಚೂರಿಯನ್ ಏನು ಮಾಡ್ತೀವಲ್ಲ ಅದರ ಒಂದು ಸ್ಟೆಪ್ ಹಿಂದೆ ಅಂತ ಅನ್ಕೊಳ್ಬೋದು. ಸೊ ಇದಿಷ್ಟನ್ನ ಮಾಡಿ ಮತ್ತೆ ನೀವು ಬೇಕಾದರೆ ಅದು ಸಾಸ್ಗಳಲ್ಲಿ ಅದನ್ನು ಮಿಕ್ಸ್ ಮಾಡ್ಬೋದು. ಬಟ್ ಇಷ್ಟೇ ಕೂಡ ತಿನ್ನೋಕ್ಕೆ ಸಖತ್ತಾಗಿತ್ತು. ಇವತ್ತಿನ ಈ ಒಂದು ವ್ಲಾಗನ್ನು ಕೂಡ ಆಲ್ಮೋಸ್ಟ್ ಮುಗಿಸೋ ಹಂತಕ್ಕೆ ಬಂದಿದ್ದೀವಿ. ವ್ಲಾಗನ್ನು ನೀವು ಇಲ್ಲಿವರೆಗೂ ನೋಡ್ತಿದ್ದೀರಾ ಅಂತಂದರೆ ನಿಮ್ಗೆಲ್ರಿಗೂ ಇಷ್ಟ ಆಯಿತು ಅಂತಲೇ ಭಾವಿಸ್ತಾ ಇದ್ದೀನಿ. ಹಾಗೆ ನಿಮಗೆ ಇಷ್ಟ ಆಗಿದೆ ಅಂತ ನನಗೆ ತಿಳಿಸೋದಕ್ಕೆ ಜಸ್ಟ್ ಒಂದು ಲೈಕ್ ಮಾಡಿ ಸಾಕು. ಹಾಗೆ ನನ್ನ ಚಾನಲನ್ನು ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ಹೊಸ ಹೊಸ ವಿಡಿಯೋದೊಡನೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Take care, bye.